ಕರ್ನಾಟಕ ರಾಜ್ಯ ಲಿಂಗತ್ವ ಹಾಗೂ ಲೈಂಗಿಕತೆ ಅಲ್ಪಸಂಖ್ಯಾತ ಸಮುದಾಯದ ಒಕ್ಕೂಟದ ಕಡೆಯಿಂದ ಇವತ್ತು ಮಾಡಿದಂತಹ ರಾಜಕೀಯ ಪ್ರಾತಿನಿಧ್ಯತೆಯನ್ನು ಲಿಂಗತ್ವ ಅಲ್ಪಸಂಖ್ಯಾತರು, ಲೈಂಗಿಕ ಅಲ್ಪಸಂಖ್ಯಾತರಿಗೆ ರಾಜ್ಯ ಸರ್ಕಾರ ಸೇರಿದಂತೆ ಕೇಂದ್ರ ಸರ್ಕಾರಗಳು ಕೂಡ ಮಾಡಬೇಕಾಗ್ತದೆ. ಜೊತೆಗೆ ಎಲ್ಲ ರಾಜಕೀಯ ಪಕ್ಷಗಳು ಲೈಂಗಿಕ ಅಲ್ಪಸಂಖ್ಯಾತ ಸಮುದಾಯದ ವಿಚಾರಗಳನ್ನು ಮಂಡನೆ ಮಾಡಲಿಕ್ಕೆ, ಘನತೆಯ ಬದುಕನ್ನು ನಡೆಸಲಿಕ್ಕೆ, ಘನತೆಯ ಜೀವನವನ್ನು ನಡೆಸಲಿಕ್ಕೆ, ರಾಜಕೀಯ ಹಕ್ಕುಗಳನ್ನು ಅನುಭವಿಸಲಿಕ್ಕೆ, ಆರ್ಥಿಕ ನೀತಿಗಳಲ್ಲಿ ಭಾಗ ಆಗಲಿಕ್ಕೆ, ಸಾಮಾಜಿಕವಾಗಿ ಯಾವ ದಿಕ್ಕುಗಳಲ್ಲಿ ನಾವು ನೋಡೋದು ಕೂಡ ಬಹಿಷ್ಕಾರಕ್ಕೆ ಒಳಗಾಗಿದ್ದೀವೋ ಅಂಥ ಸಮೂಹವನ್ನು ರಾಜಕೀಯ ಪ್ರವೇಶವನ್ನು ಮಾಡೋದ್ರ ಮೂಲಕ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಲ್ಲಿ ಭಾಗ ಆಗೋದ್ರ ಮೂಲಕ ವಿಧಾನಸಭೆ, vidhan parishat, ಸಂಸತ್ತಿನ rajyasabha ಮತ್ತು ಲೋಕಸಭೆಯಲ್ಲಿ ನಮ್ಮ ಸಮುದಾಯದ ರಾಜಕೀಯ ಪ್ರಾತಿನಿಧ್ಯತೆ ಬೇಕೇ ಬೇಕಾಗಿರುವಂತಹ ಅನಿವಾರ್ಯ ಪರಿಸ್ಥಿತಿ ಇವತ್ತು 21ನೇ ಶತಮಾನದಲ್ಲಿ 2024ನೇ ಇಸ್ವಿನಲ್ಲಿ ಅದು ತುಂಬ ಚೆನ್ನಾಗಿ ನಿರ್ಮಾಣ ಆಗಿದೆ. ಹಾಗಾಗಿ ನಾವು ಕರ್ನಾಟಕ ಸರ್ಕಾರವನ್ನು ಮತ್ತು ಕೇಂದ್ರ ಸರ್ಕಾರವನ್ನು ಏನು ಕೇಳ್ಕೊಳ್ತಾ ಇದ್ದೀವಿ ಅಂತಂದರೆ, ಯಾವ ಸಮೂಹ ತನ್ನ ಲಿಂಗತ್ವ ಮತ್ತು ಲೈಂಗಿಕತೆ ವಿಚಾರದ ಸಾಮಾಜಿಕ ಬಹಿಷ್ಕಾರವನ್ನು ಎದುರಿಸ್ತಾ ಇದ್ದೀವೋ ಆ ಸಮೂಹವನ್ನು ಸರ್ಕಾರದ ಮುಖ್ಯವಾಹಿನಿಗೆ ತೆಗೆದುಕೊಂಡ್ಬರೋದಕ್ಕೆ ಎಲ್ಲರೂ ಕೂಡ ಕೆಲಸ ಮಾಡಬೇಕಾಗ್ತದೆ. ಮುಂಬರುವ ವಿಧಾನ ಪರಿಷತ್ನ ಚುನಾವಣೆ ಇರಲಿ ಮತ್ತು ಮುಂಬರುವ rajyasabha ಚುನಾವಣೆಯಲ್ಲಿ ಇರಲಿ, ನಮ್ಮ ಸಮುದಾಯಕ್ಕೆ ಅಲ್ಲಿ ಪ್ರಾತಿನಿಧ್ಯತೆ ಬೇಕೇ ಬೇಕಾಗ್ತದೆ ಅನ್ನೋದನ್ನು ನಾನು ಈ ಮೂಲಕ ನಮ್ಮ ಒಕ್ಕೂಟದ ಪರವಾಗಿ ಕೇಳ್ಕೊಳ್ತಾ ಇದ್ದೇನೆ. ಇಷ್ಟು ದಶಕ, ಇಷ್ಟು ಶತಮಾನದಲ್ಲಿ ನಾವು ಗಂಡಸರ ಆಳ್ವಿಕೆ ಮತ್ತು ಇಡೀ ಮನುಷ್ಯ ಕುಲದಲ್ಲಿ ನಾವು ನೋಡ್ತಿರ್ಬೇಕಾದ್ರೆ ಎಲ್ಲರೂ ಆಳಿದ್ದಾರೆ, ಎಲ್ಲರೂ ಆಳಿದ್ದಾರೆ. ಹಾಗಿದ್ದಾಗ ಈ ಸಮುದಾಯದ ರಾಜಕೀಯ ಹಕ್ಕೊತ್ತಾಯವನ್ನು ಮಾಡಬೇಕಾಗಿರುವಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿರೋದ್ರಲ್ಲಿ ಎಲ್ಲ ರಾಜಕೀಯ ಪಕ್ಷಗಳ ಜವಾಬ್ದಾರಿ ಜಾಸ್ತಿ ಆಗ್ತದೆ. ಈಗ ಅದು ವಿಧಾನಸಭೆಯ ಮೂಲಕ ವಿಧಾನ ಪರಿಷತ್ಗೆ ಆಯ್ಕೆಯಾಗುವ ಸಮುದಾಯವನ್ನು ಸರ್ಕಾರಗಳಿಗೆ ಸಂಪೂರ್ಣವಾಗಿ ಚಿಂತನೆಯನ್ನು ನಡೆಸಿ ಅದು ಸಾಧ್ಯತೆ ಇದೆ, ಆ ಸಾಧ್ಯತೆಯನ್ನು ಅವರ ಮನಸ್ಸೋ ಇಚ್ಛೆಯಿಂದ ಮಾತ್ರ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಬಿಟ್ಟರೆ, ಆ ಪಕ್ಷಗಳ ಸೈದ್ಧಾಂತಿಕಕ್ಕೆ ಸಂಬಂಧಪಟ್ಟಂಗೆ ಮಾಡೋಕ್ಕಾಗತ್ತೆ ಬಿಟ್ಟರೆ ಬೇರೆ ಯಾವುದರಿಂದ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ನಮ್ಮ ಸಮುದಾಯವನ್ನು ವಿಶೇಷವಾದ ಸಮುದಾಯ ಅಂತ ಗುರುತಿಸಿ ಸಮುದಾಯಕ್ಕೆ ಆದ್ಯತೆಯಲ್ಲಿ ಆದ್ಯ ಜವಾಬ್ದಾರಿಯನ್ನು ಕೊಟ್ಟು ಈ ಕರ್ನಾಟಕ ರಾಜ್ಯ ವಿಧಾನ ಪರಿಷತ್ಗೆ ನಮ್ಮ ಸಮುದಾಯವನ್ನು ಆಯ್ಕೆ ಮಾಡಲೇಬೇಕಾಗತ್ತೆ ಅಂತ ನಾವು ಈ ಮೂಲಕ ಕೇಳ್ಕೊಳ್ತಾ ಇದ್ದೇನೆ.
ನಾರ್ಮಲ್ ಜನಗಳಿಗೆ ನಮ್ಮನ್ನು ಇದು ಹೇಳ್ಕೊಂಡ್ರೆ, ನಾವು ಈ ಥರ ಕಷ್ಟ ಈ ಥರ ಅಂತ ಹೇಳ್ಕೊಂಡ್ರೆ ಅವ್ರು ಕೇಳ್ಕೊತಾರೆ, ಹೌದಾ ಅಂತ ಇದು ಮಾಡ್ತಾರೆ. ಅದೇ ನಮ್ಮವರು ಅಂತ ಅಲ್ಲಿ ಕೂತ್ಕೊಂಡ್ರೆ ನಾವು ಒಂದೊಂದು ದಿನಕ್ಕೂ ಏನೇನು ನೋವು ಪಡ್ತಿದ್ದೀವಿ, ಒಂದೊಂದು ಕ್ಷಣಕ್ಕೂ ನಾವು ಏನು ಕಷ್ಟಪಡ್ತೀವಿ, ಒಂದು ಬೆಗ್ಗರ್ಸ್ ಕಾಲೋನಿನೇ ಆಗಲಿ, ಒಂದು ಪೊಲೀಸ್ ಇದರಲ್ಲೇ ಆಗಲಿ, ಒಂದು ರಾಜಕೀಯವಾಗಲೇ ಆಗಲಿ, ಎಲ್ಲಿ ನಾವು ಓಡಾಡಬೇಕು ಅಂದ್ರೂ ನಮಗೆ ತುಂಬ ಕಷ್ಟಗಳಿದೆ. ಇವಾಗ ಒಂದು ಕಲೆಕ್ಷನ್ಗೆ ಹೋಗ್ತೀವಿ ಅಂದರೆ ಒಂದು ಪೊಲೀಸರು ಒಂದು ನಮ್ಮನ್ನು ತೊಂದರೆ ಕೊಡುವಂಥದ್ದು, ಒಂದು ಸೆಕ್ಸ್ ವರ್ಕ್ ಮಾಡಬೇಕು ಅಂದಾಗ ಒಂದು ನಮಗೆ ತೊಂದರೆ ಕೊಡುವಂಥದ್ದು, ಮತ್ತು ಕಲೆಕ್ಷನ್ ಮಾಡುವಾಗ ಬೆಗ್ಗರ್ ಕಾಲೋನಿ ಅವ್ರು ಎಳ್ಕೊಂಡು ಹೋಗುವಂಥದ್ದು ಇರ್ಬೋದು. ಪ್ರತಿಯೊಂದರಲ್ಲೂ ನಮಗೆ ತುಂಬಾ ಕಷ್ಟಗಳು ನಡೀತಾ ಇದೆ. ನಮ್ಮ ಕಮ್ಯುನಿಟಿಗಳು ತುಂಬ ಕಷ್ಟ ಅನುಭವಿಸ್ತಾ ಇದ್ದಾರೆ. ಅದರಿಂದ ಇವಾಗ ಒಂದು ರಾಜಕೀಯದೊಳಗಡೆ ಅಲ್ಲಿ ಕುಂತಿದ್ದರೆ ನಮ್ಮ ಒಂದು ಕಮ್ಯುನಿಟಿಗೆ ಯಾಕೆ ಈ ಥರ ಒಂದು ಕಷ್ಟಗಳನ್ನ ನೀವು ಕೊಡ್ತಾ ಇದ್ದೀರಾ, ಏನಕ್ಕೆ ನಮ್ಮವರು ಮತ್ತು ಬೇರೆ ಕೆಲಸ ಮಾಡಬೇಕು ಅಂತ ಅಂದರೆ ಅವ್ರಿಗೆ ಕೆಲಸ ಕಾರ್ಯಗಳಿಲ್ಲ. ಅವ್ರ ಕೆಲಸ ಕಾರ್ಯಗಳನ್ನ ನೀವು ಕೊಟ್ಟರೆ ಅವ್ರ ಕೆಲಸ ಕಾರ್ಯಗಳು ಮಾಡ್ತಾರೆ. ಓದಿರೋ ಅಂಥವ್ರಿಗೆ ಕೆಲಸ ಕಾರ್ಯಗಳು ಮಾಡ್ತಾರೆ. ಓದದೇ ಇರೋ ಅಂಥವ್ರು ಏನೋ ಒಂದು ಸಣ್ಣ ಪುಟ್ಟ ವ್ಯಾಪಾರ ಅದು ಇದು ಮಾಡಿ ಬದುಕುವಂಥವ್ರು ಇದ್ದಾರೆ. ಒಂದು ಹೋಟ್ಲು ನಡೆಸುವಂಥವ್ರು ಇದ್ದಾರೆ, ಒಂದು ಅಂಗಡಿ ಮಡಗಿಕೊಂಡು ನಡೆಸುವಂಥವ್ರು ಇದ್ದಾರೆ. ಆ ರೀತಿ ಎಲ್ಲ ಇದು ಮಾಡ್ಕೊಂಡಿದ್ದಾರೆ. ಮತ್ತು ನಮ್ಮ ಮನೆಗಳಲ್ಲಿ ಅಪ್ಸೆಟ್ ಮಾಡ್ಕೊಂಡು ನಮ್ಮನ್ನು ಸೇರಿಸ್ಕೊಂಡು ಇರೋವಂಥವ್ರು ಇದ್ದಾರೆ, ಸೇರಿಸ್ಕೊಳ್ಳದೆ ಇರೋವಂಥವ್ರು ಇದ್ದಾರೆ. ಮತ್ತು ಈಗ ಪೆನ್ಷನ್ನು ಬರುವಂಥದ್ದು ಅದು ಒಂದು ತಿಂಗಳು ಬಂದರೆ 3 ತಿಂಗಳು ಪೆನ್ಷನ್ ಬರಲ್ಲ. ಮತ್ತು ಒಂದು ನಮಗೆ ಯಾವುದೋ ಒಂದು ವೋಟ್ರ್ ID, Aadhaar card ಇಂಥದ್ದು ಒಬ್ಬೊಬ್ರಿಗೆ ಇರುತ್ತೆ, ಒಬ್ಬೊಬ್ರಿಗೆ ಇರಲ್ಲ. ಅದೆಲ್ಲ ಮಾಡಿಕೊಡೋವಂಥದ್ದಕ್ಕೆ ಆಗಲಿ ಏನೇ ಒಂದಕ್ಕಾಗಲಿ ರಾಜಕೀಯದೊಳಗಡೆ ನಮ್ಮ ಒಂದು ಕಮ್ಯುನಿಟಿಗಳು ಕೂಡ ಇದ್ದರೆ ನಮ್ಮ ಒಂದು ಕಷ್ಟ ಸುಖ ಅವರಿಗೆ ಗೊತ್ತಿರುತ್ತೆ. ಅವರೇ ಪ್ರತಿಯೊಂದನ್ನು ನಮ್ಮನ್ನು ಶೇರ್ ಮಾಡಿ ನಮ್ಮನ್ನು ಅರ್ಥ ಮಾಡಿಕೊಂಡು ಅವರು ನಮಗೆಲ್ಲಾನು ಸೌಲಭ್ಯಗಳು ದೊರಕಿಸ್ತಾರೆ ಅಂತ ಹೇಳಿ. ಮತ್ತು ನಮ್ಮ ಒಂದು ಕಮ್ಯುನಿಟಿ ಇದ್ದರೆ ನಮಗೆ ಎಲ್ಲದಕ್ಕೂ ಯಾವುದೇ ಒಂದಕ್ಕೂ ಬೆಂಬಲಗಳು ಸಿಗುತ್ತೆ ಅಂತ ನಾವು ಡೈರೆಕ್ಟಾಗಿ ನಮ್ಮ ಒಂದು ಕಷ್ಟ ಸುಖನ ಅವ್ರ ಹತ್ರ ಹೋಗಿ ಎಂಥವ್ರು ಯಾರೂ ನಮ್ಮ ಒಂದು ಕಮ್ಯುನಿಟಿ ಇದ್ದಾರೆ ಅಂತ ಹೇಳ್ಬಿಟ್ಟು ನಾವು ಅವ್ರ ಹತ್ರ ಮಾತಾಡ್ಬೋದು. ಇನ್ನು ಯಾರ ಮನೆ ಪರ್ಸನ್ ಹತ್ರ ನಾವು ಹೋಗಿ ಏನೇ ಮಾತಾಡಿದ್ರು ಅವರು ಹ್ಞೂ ಮಾ ಹ್ಞೂ ಮಾ ಆಯಿತು ಅಂತ ಆಶ್ವಾಸನೆ ಕೊಡ್ತಾರೆ, ಕಳಿಸ್ತಾ ಇರ್ತಾರೆ. ಅದೇ ನಮ್ಮ ಕಮ್ಯುನಿಟಿ ಆದರೆ ಇವತ್ತಿಲ್ಲ ನಾಳೆ ನಾವು ಏಯ್ ಅಂತ ಖಂಡಿಸಿ ನಾವು ಮಾತಾಡಿದ್ರು ಕೂಡ ಹೌದು ನಮ್ಮ ಕಮ್ಯುನಿಟಿಗೆ ನಾವು ಮಾತಾಡಬೇಕು, ನಮ್ಮ ಕಮ್ಯುನಿಟಿಗೆ ಹೇಳಬೇಕು ಅಂತ ಅವರು ಒಂದು ಭಯದಲ್ಲೇ ಆಗಲಿ ಒಂದು ಪ್ರೀತಿ ವಿಶ್ವಾಸದಲ್ಲೇ ಆಗಲಿ ನಮ್ಮನ್ನು ಗುರುತಿಸಿ ಮಾತಾಡೋಕ್ಕೆ ಇಷ್ಟಪಡ್ತಾರೆ.
ನಮ್ಮ ಸಮಾಜದಲ್ಲಿ ನಾವೆಲ್ಲ ಒಡ ಹುಟ್ಟಿದವರು, ಒಡ ಹುಟ್ಟಿದ ಸಂಬಂಧಗಳನ್ನು ತಂದೆ ತಾಯಿ ನಮ್ಮ ಬಂಧು ಬಳಗ ಎಲ್ಲರೂ ಕಳಚ್ಕೊಳ್ತಾ ಇದ್ದಾರೆ. ಏಕೆಂದರೆ ನಾವು ಗಂಡಾಗಿ ಹುಟ್ಟಿ ಹೆಣ್ಣಿನ ಗುಣಗಳನ್ನು ರೂಢಿಸ್ಕೊಂಡಿರೋದ್ರಿಂದ ಅದು ದೈವದತ್ತವಾಗಿ ಬಂದಿರೋದು. ಅದನ್ನು ನಾವು ಇಲ್ಲಿಯವರೆಗೂ ಪರಿಗಣಿಸಿರ್ಲಿಲ್ಲ. ಯಾವಾಗ ರಾಜ ಮಹಾರಾಜರು ಇದ್ರೋ ಮೊಘಲರ ಕಾಲದಲ್ಲಿ ಜನಾಂಗಗಳನ್ನು ಕಾಯೋದಕ್ಕೆ, ಮಹಿಳೆಯರನ್ನ ನೋಡ್ಕೊಳ್ಳೋದಕ್ಕೆ ಈ ಲೈಂಗಿಕ ಅಲ್ಪಸಂಖ್ಯಾತರಿಗೆ ಬಹಳ ಘನತೆಯ ಒಂದು ಸ್ಥಾನಮಾನಗಳಿದ್ದಾಗ ಅವ್ರು ಹೇಗೋ ಬದುಕೊಂಡ್ರು. ಈಗ ಅವರ ಬದುಕು ಬೀದಿ ಪಾಲಾಗಿದೆ. ಅವರಿಗೆ ನೆಲೆ ಒದಗಿಸ್ತಕ್ಕಂಥ ಕೆಲಸ ಸರ್ಕಾರಗಳು ಮಾಡಬೇಕು. ಸರ್ಕಾರಗಳು ಮತ್ತೆ ಸಾಮಾಜಿಕ ವ್ಯಕ್ತಿಗಳಾಗಿ ನಮ್ಮ ಜವಾಬ್ದಾರಿ ಏನು, ನಾವು ಅವರಿಗೆ ಹೇಗೆ ನೋಡ್ತಾ ಇದ್ದೀವಿ, ನಮ್ಮ ದೃಷ್ಟಿಕೋನಗಳಲ್ಲಿ ಯಾಕೆ ಇಲ್ಲಿವರೆಗೂ ಬದಲಾವಣೆ ಆಗಿಲ್ಲ, ನಾವು ಅವರನ್ನ ಒಂದ್ ರೀತಿ ವೀಕ್ಷಕರನ್ನ ನೋಡ್ದಂಗೆ ನೋಡಿದ್ರೆ ಹೇಗೆ ಅವರಿಗೆ. ಅಂದ್ರೆ ನನಗೊಂದು ಇಲ್ಲಿ ಅನಿಸ್ತಾ ಇರೋದೇನೆಂದ್ರೆ, ವಸತಿ ಯೋಜನೆಯನ್ನ ಸರ್ಕಾರಗಳು ಯಾಕೆ ಆರಂಭಿಸಬಾರ್ದು? ಎಲ್ಲೆಲ್ಲೋ ಬೀದಿಯಲ್ಲಿ ಸರ್ಕಲ್ಗಳಲ್ಲಿ ಭಿಕ್ಷೆ ಬೇಡುವಂತ ಅವರಿಗೆ ಕಾಲೋನಿಗಳು ಅಥವಾ ಮಾಡ್ಬೋದೇ, ಅಥವಾ ಎಲ್ಲರೂ ಒಂದು ಯೋಜನೆಗಳು ಮಾಡ್ತಾರಲ್ಲ, ವಸತಿ ಯೋಜನೆಗಳು, ಅದರಲ್ಲಿ transgender ಗೆ ಇಷ್ಟು ಅಂತೇಳಿ, ಲೈಂಗಿಕ ಅಲ್ಪಸಂಖ್ಯಾತರಿಗೆ ಇಷ್ಟು ಪರ್ಸೆಂಟ್ ಅಂತ ಮೀಸಲಿಟ್ಟು ಅವರಿಗೆ ಕೊಡುವಂತಹ ವ್ಯವಸ್ಥೆನೇ ಆಗಿರಲಿ, ಅಥವಾ ಅವರೆಲ್ಲರನ್ನೂ ಒಂದು ಕಾಲೋನಿಯಾಗಿ ಮಾಡ್ತಕ್ಕಂತಹ ಒಂದು ಯೋಜನೆಯನ್ನು ಸರ್ಕಾರ ಯಾಕೆ ರೂಪಿಸ್ಕೊಳ್ಬಾರ್ದು, ಆ ಬಗ್ಗೆ ನಾವು ಯಾಕೆ ಯೋಚಿಸಬಾರ್ದು ಅನ್ನೋದು ನನ್ನ ಒಂದು ವಿಚಾರ. ಇಲ್ಲಿ 8 ಚೇರ್ಗಳು ಖಾಲಿ ಇದ್ದಾವೆ. ಈ ಖಾಲಿ ಚೇರುಗಳಲ್ಲಿ ಯಾರಿದ್ದಾರೆ? ಒಂದು ಚೇರಲ್ಲಿ ಗೌರಿ ಕೂತಿದ್ದಾಳೆ, ಇನ್ನೊಂದು ಇದರಲ್ಲಿ ಪನ್ಸಾರೆ ಕೂತಿದ್ದಾರೆ, ಇನ್ನೊಂದು ಚೇರಲ್ಲಿ ಎಂ.ಎಂ. ಕಲಬುರ್ಗಿ ಕೂತಿದ್ದಾರೆ, ಮತ್ತೊಂದು ಕಡೆ ಇದ್ರಲ್ಲಿ ಮೇಧಾ ಪಟ್ಕರ್ ಕೂತಿದ್ದಾರೆ. ಎಲ್ಲರೂ ಕೂತು ಇವತ್ತು ಕೇಳ್ತಾ ಇದ್ದಾರೆ, ನಮ್ಮ ಹಕ್ಕುಗಳು ಕೊಡಿ ಅಂತ. ಹಕ್ಕುಗಳನ್ನ ಕೇಳುವವರಿಗೆ ಸಾಯಿಸ್ತಾ ಇದ್ದಾರೆ. ಇವತ್ತು ಪತ್ರಿಕೆಯಲ್ಲಿ ಓದಿದೆ, ಒಂದು transgender ಕೊಲೆ ಆಗಿದೆ. 3 ದಿನಗಳ ನಂತರ ಇವತ್ತು ಗೊತ್ತಾಗಿ ಶವದ ವಾಸನೆ ಬರ್ತಾ ಇರೋದ್ರಿಂದ ತೆಗೆದು ನೋಡಿದ್ರೆ ಅಲ್ಲೊಂದು ಸಾವು ಘಟಿಸಿದೆ ಬೆಂಗಳೂರಲ್ಲಿ. ಇದರ ಬಗ್ಗೆ ನಾವು ಸಂತಾಪ ಸೂಚಿಸ್ತಾ, ಇಂತಹ ಕೊಲೆಗಳು, ಅವಮಾನದ ಮಾತುಗಳು, ಮರ್ಯಾದೆಗೇಡು ದೃಷ್ಟಿಕೋನಗಳನ್ನ ನಾವು ಯಾಕೆ ನಿಯಂತ್ರಿಸ್ಕೊಳ್ತಾ ಇಲ್ಲ? ನಾವು ಅವರನ್ನ ಮನುಷ್ಯರನ್ನಾಗಿ ಕಾಣುವಂತಹ ದೃಷ್ಟಿಕೋನಗಳನ್ನ ಸಮಾಜದಲ್ಲಿ ರೂಢಿ ಮಾಡಿಸುವಲ್ಲಿ ನಾವು ಸೋತಿದ್ದೇವೆ. ಇದನ್ನ ನಾವು ಒಪ್ಕೊಳ್ಳೇಬೇಕು. ಮನುಷ್ಯರು ನಾವೆಲ್ಲ ನಾವು ಮಾಡದ ತಪ್ಪಿಗೆ ನಮ್ಗೇಕೆ ಶಿಕ್ಷೆ? ನಾವು ತಪ್ಪು ಮಾಡಿದೀವ? ಅಮ್ಮ ಅಪ್ಪ ಹುಟ್ಟಿಸಿದ್ರು, ಮನೆಯಿಂದ ಹೊರಗಾಕಿದ್ರೆ ನಾವೆಲ್ಲಿಗೆ ಹೋಗ್ಬೇಕು? ಅಕ್ಕಯ್ಯವರ ಆತ್ಮಕಥನ ಓದಿ 2-3 ದಿನ ಹತ್ತಿದ್ದೇನೆ ನಾನು. ಎಂತಹ ಸಂಕಷ್ಟದ ದಿನಗಳು. ಯಾಕೆ ನಾವು ಮನುಷ್ಯರು? ನಮಗೆ ಕೆಲವು ಅನೇಕ ಪ್ರಶ್ನೆಗಳು ನಮ್ಮ ಮುಂದೆ ಇದ್ದಾವೆ. ನಮ್ಮ ಹಕ್ಕುಗಳನ್ನು ಪ್ರತಿನಿಧಿಸುವುದಕ್ಕೋಸ್ಕರ ನಮ್ಮ ಸಮುದಾಯದ ಜವಾಬ್ದಾರಿಗಳನ್ನು ನಾವು ಹೊತ್ತುಕೊಂಡು ಪಾರ್ಲಿಮೆಂಟಿನಲ್ಲಿ, rajyasabha ಯಲ್ಲಿ, ವಿಧಾನಸಭೆಯಲ್ಲಿ ನಮ್ಮ ಪ್ರಾತಿನಿಧ್ಯ ಬೇಕು. ಒಬ್ಬ MP ಇವತ್ತು 200ರಿಂದ 300 ಕೋಟಿ ಖರ್ಚು ಬರ್ತಾ ಇದೆ. 200-300 ಕೋಟಿ ಖರ್ಚು ಬರ್ತಾ ಇದ್ದಾಗ ನಾವು ಅಷ್ಟೊಂದು ದುಡ್ಡು ನಮ್ಮ ಹೊಟ್ಟೆಪಾಡೇ ನೀಗ್ಸೋದು ಕಷ್ಟ ಆಗಿದೆ. ಅಂಥದ್ರಲ್ಲಿ ನಾವು ಅಷ್ಟು ದುಡ್ಡು ಕೊಟ್ಟು ಖರ್ಚು ಮಾಡಿ ನಾವು ಚುನಾವಣೆಯನ್ನು ಗೆಲ್ಲೋದಕ್ಕೆ ಸಾಧ್ಯನಾ? ಇದನ್ನು ನಾವೆಲ್ಲರೂ ವಿಚಾರ ಮಾಡಿ ನಾವು ಜನರಲ್ ಎಲೆಕ್ಷನ್ಗಳನ್ನು ಮೀಸಲಾತಿ ಕೊಟ್ಟರೂ ಸಹ ಗೆಲ್ಲೋದಕ್ಕೆ ಎಲ್ಲ ಪಕ್ಷಗಳು ನಮ್ಮ ಪರವಾಗಿ ನಿಲ್ತಾರೆ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಯಾವ್ಯಾವ ಪಕ್ಷಗಳು, ಕೆಲವೊಂದಾರು ಪಕ್ಷಗಳು ಕೊಟ್ಟಿರ್ಬೋದು, ಯಾವ ಪಕ್ಷನೂ ನಮ್ಮ ಲೈಂಗಿಕ ಅಲ್ಪಸಂಖ್ಯಾತ ಬಂಧುಗಳಿಗೆ ಒಂದು ಸೀಟ್ ಅಂತ ರಿಸರ್ವೇಷನ್ ಮಾಡಲಿಲ್ಲ. ಅವರಿಗಾಗಿ ಬಜೆಟ್ನಲ್ಲಿ ಇಷ್ಟಿಷ್ಟು, ಅವರ ಅಭಿವೃದ್ಧಿಗಾಗಿ ಬಜೆಟ್ನಲ್ಲಿ ಒಂದಿಷ್ಟು ಅಮೌಂಟನ್ನು ತೆಗೆದಿಡಬೇಕು ಅಂತ ಇವತ್ತು ನಾವು ಬೇಡಿಕೆ ಇಟ್ಟು ನಮ್ಮ ಅಭಿವೃದ್ಧಿ ಯೋಜನೆಗಾಗಿ ಹಣವನ್ನು ಕೇಳಬೇಕಾಗಿದೆ, ರಾಜಕೀಯ ಮೀಸಲಾತಿ ಕೇಳಬೇಕಾಗಿದೆ. ಶೌಚಾಲಯಗಳು ಮಹಿಳೆಗಿದೆ, ಪುರುಷನಿಗಿದೆ, ಆದರೆ transgender ಗೆ ಶೌಚಾಲಯಗಳು ಬೇಕು. ಇವರು ಬಿಟ್ಕೊಳ್ಳಲ್ಲ, ಅವರು ಬಿಟ್ಕೊಳ್ಳಲ್ಲ ಅಂದರೆ ನಾವೆಲ್ಲಿಗೆ ಹೋಗಬೇಕು? ನಾನು ಬದುಕು ಬಯಲು ರೇವತಿ ಅವರ ಆತ್ಮಕಥನದಲ್ಲಿ ಓದಿದ್ದೆ. ಅವರು ತಮ್ಮ ಲಿಂಗವನ್ನು ಬದಲಾವಣೆ ಮಾಡಿಕೊಂಡು ಬಂದಾಗ ಬಸ್ಸಲ್ಲಿ ಎಂತಹ ಶಿಕ್ಷೆಯನ್ನು ಅನುಭವಿಸಿದ್ರು. ತಾವು ಶೌಚಾಲಯನ ಯಾರ್ದು ಬಳಸಬೇಕು, ಹೆಣ್ಣಿಂದ ಗಂಡಿಂದ? ಈ ಎರಡೂ ಸಮಸ್ಯೆಗಳು ನಮ್ಮ ಮುಂದಿದ್ದಾವೆ. ಅದಕ್ಕೆ ಸರ್ಕಾರ ಸರಿಯಾಗಿ ಪ್ರತಿನಿಧಿಸಬೇಕಾಗಿದೆ. ಪಠ್ಯಕ್ರಮಗಳಲ್ಲಿ ನಮ್ಮ ಬಂಧುಗಳ ಸಮಸ್ಯೆಗಳ ಕುರಿತು ಪಠ್ಯಗಳನ್ನು ರೂಪಿಸಿ ಅವೇರ್ನೆಸ್ ಮೂಡಿಸಬೇಕಾಗಿದೆ.
So I think the first step as a human being is the concept of acceptance. I don't think as a man, how we represent ourselves, that I am a man, I am a woman. We have no right to decide about somebody else's identity or question anybody's identity or existence. So I think as a youth, I feel that we have a lot of power today and our voices have been heard. So through our voice, I feel we need to accept. First thing is we need to accept them. That is the first step. We need to come forward and talk about them. They are just human beings just like us. How they have been ill-treated. Who are we to ill-treat them? Who are we to decide what identity is theirs? Who are we to discriminate them? Who are we to call them third gender? What do you mean by first gender, second gender, and third gender? As in society, we keep telling that first gender is man, second gender is woman. So now they are telling that we have brought in a concept of third gender who are transgenders. Who are we to tell that men are first genders and third gender is transgender? So as a youth, we need to raise voice about existence of people, about accepting them the way they are and not interrupting in somebody else's life and forcing them to live the way you want them to live. This is what I would like to tell as a youth.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.